ಕೆಲವೊಂದು ಕಿಡಿಗೇಡಿಗಳು ನಮ್ಮ ಧಾರ್ಮಿಕ ಸಂಸ್ಥೆ ಶ್ರದ್ಧಾ ಕೇಂದ್ರದ ವಿಚಾರವಾಗಿ ಅವಹೇಳನಕಾರಿ ಹೇಳಿಕೆಗಳು ನೀಡೋದ್ರ ಮೂಲಕ ಆ ಒಂದು ಭಕ್ತರ ಸಮೂಹಕ್ಕೆ ಇಡೀ ದಕ್ಷಿಣ ಭಾರತದಲ್ಲಿ ಏನು ಮಂಜುನಾಥೇಶ್ವರನ ಭಕ್ತರಿದ್ದಾರೆ ಆ ಭಕ್ತರೊಂದಕ್ಕೆ ಒಂದು ಭಾವನೆಗಳು ಧಕ್ಕೆ ಬರೋ ರೀತಿಯಲ್ಲಿ ಹೇಳಿಕೆ ನೀಡತಕ್ಕಂತ ಒಂದು ಸಮಯದಲ್ಲಿ ಅದರ ಒಂದು ಪಾವಿತ್ರ್ಯತೆಯನ್ನು ಉಳಿಸ್ಬೇಕು ಅದರ ಒಂದು ಈಗಾಗಲೇ ಅಪಾದ ಏನಿದೆ ಅದರ ಮೇಲೆ ಒಂದು ಇರ್ತಕ್ಕಂತ ಒಂದು ಅಪಾದನೆಗಳನ್ನ ಮುಕ್ತಗೊಳಿಸಿ ಪಾರದರ್ಶಕವಾದಂತಹ ಒಂದು ತನಿಖೆ ನಡೆಸಿ ಅದರ ಒಂದು ನೈಜ ಸಂಗತಿಗಳನ್ನ ಜನಕ್ಕೆ ತಿಳಿಸಬೇಕಂತೇಳಿ ಸಹ ಧರ್ಮಸ್ಥಳ ಸತ್ಯ ಯಾತ್ರೆ ಅಂತಕ್ಕಂಥ ಒಂದು ಕಾರ್ಯಕ್ರಮ ಜೆಡಿಎಸ್ ಪಕ್ಷದಿಂದ ಸಮೀಪದ ಹೊಸ ಶ್ರೀ ವೇಣು ಟಿವಿಎಸ್ ಶೋರೂಮ್ ಕೋಲಾರ್ ಬೈಪಾಸ್ ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ ಗಾಗಿ ಕೂಡಲೇ ಸಂಪರ್ಕಿಸಿ ಡಬಲ್ ನೈನ್ ಏಟ್ ಸಿಕ್ಸ್ ಏಟ್ ಡಬಲ್ ತ್ರೀ ಡಬಲ್ ನೈನ್ ಮೂವತ್ತೊಂದು ತಾರೀಕು ಇಡೀ ರಾಜ್ಯಾದ್ಯಂತ ರಾಜ್ಯದ ನಾನಾ ಭಾಗಗಳಿಂದ ಯಾತ್ರೆ ಕೈಗೊಂಡು ಅಲ್ಲಿಗೆ ಮೂವತ್ತೊಂದನೇ ತಾರೀಕು ಭಾನುವಾರ ಯಾತ್ರೆ ಕೈಗೊಂಡು ಅದ್ರ ಮೂಲಕ ನಾವೆಲ್ಲ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರ ಜೊತೆ ಇದ್ದೀವಿ ಅದಕ್ಕೆ ಯಾವುದೇ ಧಕ್ಕೆ ಅಥವಾ ಅದು ಭಾವನೆಗಳು ಧಕ್ಕೆ ಬರೋ ರೀತಿಯಲ್ಲಿ ಆಗದಂತಹ ಒಂದು ವಿಚಾರದಲ್ಲಿ ನಾವೆಲ್ಲರೂ ಕೂಡ ಅದರ ಒಂದು ರಕ್ಷಣೆ ಮತ್ತು ಅದರ ಒಂದು ಬದ್ಧತೆ ರೀತಿಯಲ್ಲಿ ನಾವೆಲ್ಲ ಕೂಡ ಕಾರ್ಯಕ್ರಮ ಹೇಳಿ ನಿನ್ನೆ ನಮ್ಮ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದಂತಹ ನಿಖಿಲ್ ಸ್ವಾಮಿ ಅವರು ಕರೆ ಕೊಟ್ಟಂತ ಸಂದರ್ಭದಲ್ಲಿ ಇವತ್ತು ಸಹ ಈ ಒಂದು ಪತ್ರಿಕಾಗೋಷ್ಠಿ ಏರ್ಪಾಡು ಮಾಡಿ ಮೂವತ್ತೊಂದನೇ ತಾರೀಕು ಒಂದು ಪ್ರಯಾಣ ಏನಿದೆ ಅದಕ್ಕೆ ಜಿಲ್ಲೆಯಾದ್ಯಂತ ಒಂದು ಸಂಘಟಿತರಾಗಿ ಆ ಒಂದು ಪ್ರವಾಸ ಕೈಗೊಳ್ಳುವ ನಿಟ್ಟಿನಲ್ಲಿ ಇವತ್ತು ಸಹ ಏನು ಈ ಒಂದು ಪ್ರೆಸ್ ಕ್ಲಬ್ ಅಲ್ಲಿ ಒಂದು ಸಭೆ ಹೇಳಿಕೊಟ್ಟಿವಿ ಈ ಸಭೆಗೆ ನಮ್ಮ ಪಕ್ಷದ ಹಿರಿಯ ಶಾಸಕರು ಮತ್ತೆ ಅಲ್ಲಿ ಜಿಲ್ಲಾಧ್ಯಕ್ಷ ಗೌರವ ವೆಂಕಟಿವೆಡ್ಡಿ ಅವರು ಬಂದಿದ್ದಾರೆ ಹಾಗೆ ಜಿಲ್ಲಾ ಕಾರ್ಯದರ್ಶಿಗಳು ಆದಂತ ಸನ್ಮಾನ್ಯ ಬಳಕಲ್ ನಟರಾಜಣ್ಣವರು ಮತ್ತೊಬ್ಬ ಶ್ರೀನಿವಾಸಪುರದ ಮುಖಂಡರಾದ ಆನಂದಣ್ಣ ಹಾಗೆ మాలూరు విధాసభా క్షేత్ర జెడిఎస్ ముఖండరా రేగౌడన్నీవత్త శ్రీనివాస్పూర్ తల్ూక జెడిఎస్